Welcome to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ನೋಡಿ ಮದುವೆಗಳಲ್ಲಿ ಮಾಡ್ತಾರಲ್ರಿ ಮುದ್ದೆ ಪಲ್ಯ ಅಂತ, ಆ ಪಲ್ಯ ಹೆಂಗೆ ಮಾಡ್ತಾರಂಬ ತೋರಿಸ್ಕೊಡ್ತೀನಿ ನೋಡ್ರಿ. ಇವತ್ತು ಎರಡು ಬಟ್ಲ ತೊಗರಿಬೇಳೆ ತೊಗೊಂಡೀನಿ ನೋಡ್ರಿ. ಎರಡು ಬಟ್ಲ ತೊಗೊಂಡೀನಿ ನೋಡ್ರಿ ತೊಗರಿಬೇಳೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೋರಿ. ಎರಡು ಬಟ್ಲ ತೊಗರಿಬೇಳೆ ತೊಗೊಂಡೀನಿ. ಮತ್ತು ಆಮೇಲೆ ಇವಾಗ ಒಂದು ಬಟ್ಲ ಕಡಲೆಬೇಳೆ ತೊಗೊಂಡೀನಿ ನೋಡ್ರಿ. ಮತ್ತೊಂದು ಅರ್ಧ ಬಟ್ಲ ಹೆಸರುಬೇಳೆ ತೊಗೊಂಡೀನಿ ನೋಡ್ರಿ. ಸುಮ್ಮ ಟೇಸ್ಟ್ ಸಲುವಾಗಿ ಚೆನ್ನಾಗಿರ್ತದೆ ಅಂಥೇಳಿ ಹೆಸರುಬೇಳೆ ಹಾಕ್ಕೊಂಡೀನಿ ನೋಡ್ರಿ. ಬೇಕಾದ್ರೆ ಹಾಕೋರಿ, ಇಲ್ಲಾಂದ್ರೆ ಬಿಡ್ರಿ. ಕಡಲೆಬೇಳೆ ಮತ್ತು ತೊಗರಿಬೇಳೆ ಎರಡೇ ಹಾಕೋಬೋದು. ಇವಕ್ಕೆಲ್ಲ ಏನು ಮಾಡ್ಕೋಬೇಕ್ರಿ, ಮೂರು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ತೊಳ್ಕೊಬೇಕು ನೋಡ್ರಿ. ತೊಳ್ಕೊಂಡು ಈ ಥರ ನೀರು ಹಾಕ್ಕೋಬೇಕ್ರಿ. ಕುಕ್ಕರ್ದಾಗ ನೀರು ಹಾಕ್ಕೊಂಡು ಇಟ್ಕೋಬೇಕು. ಮೆಣಸಿನ್ಕಾಯಿ ಕಟ್ ಮಾಡಿಟ್ಟಿನಿ ನೋಡ್ರಿ. ಮೆಣಸಿನ್ಕಾಯಿ ಎಲ್ಲ ತೊಳ್ಕೊಬೇಕ್ರಿ. ಕ್ಲೀನ್ ತೊಳ್ಕೊಂಡು ಮೆಣಸಿನ್ಕಾಯಿನೂ ಅದು ಬ್ಯಾಳೆ ಒಳಗೆ ಹಾಕ್ಬೇಕ್ರಿ. ಇದ್ರೊಳಗೆ ಹಾಕಿ ಕುಕ್ಕರ್ದಾಗೆ ಹಾಕಬೇಕು. ಕುಕ್ಕರ್ದಾಗೆ ಹಾಕಿ ಚೆನ್ನಾಗಿ ತೊಳ್ಕೊಂಡು ಇಟ್ಕೋಬೇಕು. ಮತ್ತು ಆಮೇಲೆ ಕಟ್ ಮಾಡಿಟ್ಟಿಂದು ಹಾಕ್ಬೇಕು ರೀ. ಹಾಕಿದ್ಮೇಲೆ ಮತ್ತೇನು ಹಾಕ್ಬೇಕು ರೀ, ಈಗ ಅರ್ಶಿಣ ಹಾಕ್ಬೇಕು ರೀ. ಸ್ವಲ್ಪ ಸ್ವಲ್ಪ ಅರ್ಶಿಣ ಹಾಕಿ ಮತ್ತು ಬೆಳ್ಳುಳ್ಳಿ ಹಾಕ್ಬೇಕು ರೀ. ಬೆಳ್ಳುಳ್ಳಿ ಹಾಕಿದ್ರೆ ಟೇಸ್ಟ್ ಬರ್ತದೆ, ಚಲೋ ಕುದಿತಾವಲ್ಲ ರೀ ಬೆಳ್ಳುಳ್ಳಿ, ಟೇಸ್ಟ್ ಬರ್ತವೆ. ಒಂದು ನಾಲ್ಕು ಬೆಳ್ಳುಳ್ಳಿದು ಇದು ಹಾಕ್ರಿ. ಮತ್ತು ಆಮೇಲೆ ಶೇಂಗಾ ಬೀಜ ಹಾಕಿ ನೋಡ್ರಿ, ಕಾಯಿ ಬೀಜ ಅಂತಾರಲ್ಲ ರೀ, ಅದು ಹಾಕೀನಿ. ಮತ್ತು ಆಮೇಲೆ ಇವಾಗ ನೋಡಿರಿ ಮೆಂತ್ಯ ಪಲ್ಯ ಮತ್ತು ಪಾಲಕ್ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು ಮೂರು ಮತ್ತು ಪುಂಡಿ ಪಲ್ಯ ಅಂತಲೂ ಇರ್ತದಲ್ಲ ರೀ, ಪುಂಡಿ ಪಲ್ಯ ಅದನ್ನು ಕಟ್ ಮಾಡಿ ಇಟ್ಟೀನಿ ರೀ. ಎಲ್ಲನೇ ನಾಲ್ಕು ಎಲ್ಲ ಕಟ್ ಮಾಡಿಟ್ಟೀನಿ. ಕಟ್ ಮಾಡಿಟ್ಕೊಂಡು ಅವನು ಚೆನ್ನಾಗಿ ಕ್ಲೀನ್ ತೊಳ್ಕೊಂಡು ನೋಡಿರಿ. ತೊಳ್ಕೊಂಡು ಈ ಥರ ಕುಕ್ಕರ್ದಾಗ ಹಾಕೋಬೇಕ್ರಿ. ಎಲ್ಲ ಆ ಬೇಳೆ ಒಳಗೆ ಎಲ್ಲ ಹಾಕೋಬೇಕ್ರಿ. ಬೇಳೆಗಳು ಇರ್ತಾವಲ್ಲ ರೀ, ಬೇಳೆಗಳ್ದಾಗೆ ಅವನ್ನು ಹಾಕೋಬೇಕು. ಹಾಕ್ಕೊಂಡು ಎಲ್ಲ ಚೆನ್ನಾಗಿ ತೊಳ್ಕೊಂಡು ಯಾವ್ಯಾವ ಹೇಳ್ರಿ ಇದ್ರಾಗ ಮೆಂತ್ಯ ಪಲ್ಯ, ಪಾಲಕ್ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು ಸ್ವಲ್ಪ ಸ್ವಲ್ಪ ಹಾಕೀನಿ ಟೇಸ್ಟ್ ಸಲುವಾಗಿ. ಮತ್ತು ಪುಂಡಿ ಪಲ್ಯ ಅಂತ ಇರ್ತದಲ್ಲ ರೀ, ಅದನ್ನು ಹಾಕಿ ನೋಡಿರಿ. ಎಲ್ಲ ಹಾಕಿ ಏನು ಮಾಡ್ಬೇಕು ರೀ, ಕುಕ್ಕರ್ದಾಗ ಇಟ್ಕೋಬೇಕು ರೀ. ಇಟ್ಕೊಂಡು ಅವೇನು ಮಾಡ್ಬೇಕು ರೀ, ನಾಲ್ಕು ಸೀಟಿ ಇಲ್ದ್ರೆ ಐದು ಸೀಟಿ ಮಾಡ್ಬೇಕು ರೀ. ಮಾಡಿಕೊಂಡು ತೆಗಿಬೇಕು ರೀ. ಅಷ್ಟೊತ್ತನ ಹುಣಸೆ ಹಣ್ಣು ನನ್ನ ಕಡೆ ಹಸಿ ಹಸಿ ಹುಣಸೆ ಹಣ್ಣು ಇತ್ತಲ್ಲ ರೀ, ಹಸಿ ಹುಣಸೆ ಹಣ್ಣು ಏನು ಮಾಡೀನಿ, ತೊಳೆದು ಇಟ್ಕೊಂಡೀನಿ. ತೊಳೆದು ಅದಕ್ಕೂ ಸ್ವಲ್ಪ ಕುದಿಸ್ಕೋಬೇಕು ರೀ. ಕುದಿಸ್ಕೊಂಡು ಮೆತ್ತಗೆ ಮಾಡ್ಕೋಬೇಕು. ಮೆತ್ತಗೆ ಮಾಡ್ಕೊಂಡು ಅಂದ್ರೆ ಅದ್ರದ್ದು ರಸ ಬರ್ತದೆ ರೀ. ಎಲ್ಲ ರಸ ಬಂತಂದ್ರೆ ಚೆನ್ನಾಗಿ ಆಗ್ತದೆ ರೀ. ಈಗ ನೋಡಿರಿ ಕುಕ್ಕರ್ದಾಗೆಲ್ಲ ಕುದಿಸ್ಕೊಂಡು ನಾಲ್ಕು ಸೀಟಿ ಮಾಡ್ಕೊಂಡು ಏನು ಮಾಡ್ಕೊಂಡ್ರಿ ಈ ಥರ ಆಗ್ಯದ ನೋಡಿರಿ ಕರಿ. ಈ ಥರ ಎಲ್ಲ ಕುದಿಸ್ಕೊಂಡು ಇಟ್ಕೋಬೇಕು. ಇಟ್ಕೊಂಡು ಇದ್ರಾಗ ನೋಡ್ರಿ ಈಗೆಲ್ಲ ಏನೇನು ಹಾಕ್ಬೇಕಂಬದು ಹೇಳ್ತೀನಿ ನೋಡಿರಿ. ಇದ್ರಾಗ ಇದ್ರಾಗ ನೋಡಿರಿ ಸ್ವಲ್ಪ ಕಡಲೆಬೇಳೆ ಹಿಟ್ಟು ಇರ್ತದಲ್ಲ ರೀ, ಹಿಟ್ಟು ಕಲಸಿ ಹಾಕ್ಬೇಕು ರೀ ಒಳಗೆ. ಅಂದ್ರೆ ಸ್ವಲ್ಪ ಗಟ್ಟಿ ಬರ್ತದೆ ರೀ. ಗಟ್ಟಿ ಬಂತಂದ್ರೆ ಟೇಸ್ಟ್ ಆಗ್ತದೆ. ಸ್ವಲ್ಪ ಒಂದೆರಡು ಚಮಚ ಕಡಲೆಬೇಳೆ ಹಿಟ್ಟು ತೊಗೊಂಡು ಬಿಸಿನೀರಾಗ ಕಲಸ್ಕೊಂಡು ಹಾಕ್ಕೋಬೇಕು ರೀ. ಹಾಕ್ಕೊಂಡ್ರೆ ಟೇಸ್ಟ್ ಬರ್ತದೆ. ಇದ್ರಾಗ ನೋಡ್ರಿ ಉಪ್ಪು ಹಾಕೀನಿ. ಇವಾಗ ಅರ್ಶಿಣ ಅಂತೂ ಮೊದಲೇ ಹಾಕಿದ್ದೆ, ಮೆಣಸಿನ್ಕಾಯಿನೂ ಹಾಕಿದ್ದೆ, ಉಪ್ಪನ್ನು ಹಾಕೀನಿ ನೋಡ್ರಿ. ಈಗ ಹಾಕಿ ಅದಕ್ಕೆ ಒಗ್ಗರಣೆ ಕೊಡ್ಬೇಕು ರೀ. ಕರಿಬೇವು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ ಮತ್ತು ಎಣ್ಣೆ ಹಾಕ್ಕೊಂಡು ಇದಕ್ಕೆ ಏನು ಮಾಡ್ಬೇಕು ರೀ, ಒಗ್ಗರಣೆ ಹಾಕ್ಬೇಕು ರೀ. ಒಗ್ಗರಣೆ ಹಾಕಿ ಇದ್ರೊಳಗೆ ಹಾಕ್ಕೋಬೇಕು ನೋಡಿರಿ. ಇದೆಲ್ಲ ಮಿಕ್ಸ್ ಮಾಡ್ಕೊಂಡೇನಲ್ಲ ರೀ. ಅದು ಹಸಿ ಹುಣಸೆ ಹಣ್ಣು ಇಟ್ಟಿದ್ದೆಲ್ಲ ರೀ, ನಾನು ಹಸಿ ಹುಣಸೆ ಹಣ್ಣಿಂದೆಲ್ಲ ರಸ ತೆಕ್ಕೊಂಡೇನಿ ನೋಡಿರಿ. ಈ ಥರ ಈ ಥರ ರಸ ತೆಕ್ಕೊಂಡು ಅದನ್ನೆಲ್ಲ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಂಡು ಹಾಕೀನಿ ನೋಡ್ರಿ. ಇದ್ರಾಗ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು ರೀ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಏನು ಮಾಡ್ಬೇಕು ರೀ, ಈಗ ಇಲ್ಲಿ ಒಗ್ಗರಣೆ ರೆಡಿ ಮಾಡಿ ಇಟ್ಟಿನಲ್ಲ ರೀ, ಒಗ್ಗರಣೆ ಹಾಕಬೇಕು. ಒಗ್ಗರಣೆ ಹಾಕಿ ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು ರೀ. ಕಲಿಸ್ಕೊಂಡು ಇವಾಗ ಅದಕ್ಕೆ ನೋಡ್ರಿ ಈಗ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ರೆ ಟೇಸ್ಟ್ ಭಾರಿ ಬರ್ತದೆ ರೀ. ಎಲ್ಲ ಮದುವೆ ಸಮಾರಂಭಗಳು ಮಾಡ್ತಾರೆ ನೋಡ್ರಿ, ಇದು ಮುದ್ದೆ ಪಲ್ಯ ಅಂತ ಮಾಡ್ತಾರೆ ರೀ. ಅದು ನಾನು ಮನೆಗೆ ಮಾಡೀನಿ ನೋಡಿರಿ. ಭಾಳ ಟೇಸ್ಟ್ ಬರ್ತದೆ ರೀ ಇದ್ರಲ್ಲಿಂದು. ಚೆನ್ನಾಗಿ ಹತ್ತದ ರೀ ರೊಟ್ಟಿ ಸಂಗಟ, ಚಪಾತಿ ಸಂಗಟ, ಎದ್ರ ಸಂಗಟನೂ ಉಣ್ಬೋದು ರೀ, ಚೆನ್ನಾಗಿರ್ತದೆ. ಹಾಗಾಗಿ ಮಾಡಿ ನೋಡಿರಿ, ನೀವು ಟ್ರೈ ಮಾಡಿರಿ. ಚೆನ್ನಾಗಿ ಕುದಿಸ್ಬೇಕು ನೋಡಿರಿ ಇದಕ್ಕೆ. ಚಲೋ ಕಲರ್ ಬರ್ತದೆ ರೀ ಈ ಥರ. ಚಲೋ ಎಲ್ಲ ಅದ್ರೊಳಗೆಲ್ಲ ಗುಳ್ಳೆ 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 ಬಂದು ಬರೋ ತನಕ ಕುದಿಸ್ಬೇಕು ರೀ. ಯಾಕಂದ್ರೆ ಕಡ್ಲೆ ಹಿಟ್ಟನ್ನ ಸ್ವಲ್ಪ ಹಾಕಿಂದಿರ್ತದಲ್ಲ ರೀ ಒಳಗೆ, ಎಲ್ಲ ಮಿಕ್ಸ್ ಆಗ್ಬೇಕು ರೀ. ಹಾಗಾಗಿ ಚಲೋ ಕುದಿಸ್ಕೋಬೇಕು ನೋಡಿರಿ. ಈ ಥರ ಕೈ ಆಡಿಸ್ಕೋತಿರ್ಬೇಕು ರೀ. ಬುಡಕ್ಕೆ ಹತ್ತತ್ತದ ರೀ, ಇಲ್ದ್ರ ಗರಮ್ ಇರ್ತದಲ್ಲ ರೀ, ಕೆಳಗೆ ಹತ್ಕೋತದ ರೀ. ಹಾಗಾಗಿ ಚೆನ್ನಾಗಿ ಕೈ ಆಡಿಸ್ಕೋತಿರ್ಬೇಕು ರೀ. ಚಲೋ ಕುದಿಸ್ಬೇಕು ನೋಡಿರಿ. ಕುದಿಸ್ಲಿಕ್ಕೆ ಲೇಟ್ ಬೇಕು ರೀ ಇದು. ಕುಕ್ಕರ್ದಾಗಂತೂ ಜಲ್ದಿ ಆಯ್ತದೆ, ಬಟ್ ಇವಾಗ ಕುದಿಸೋದೇ ಮೇನ್ ಅದ ನೋಡಿರಿ. ಈ ಥರ ಚೆನ್ನಾಗಿ ಕುದಿಸಿ ಮ್ಯಾಲಿನ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬಿಡಬೇಕು. ಮತ್ತು ಎಣ್ಣೆ ಹಾಕ್ಬೇಕು ರೀ ಸ್ವಲ್ಪ. ಒಳ್ಳೆ ಎಣ್ಣೆ ಹಾಕಿದ್ರೆ ಟೇಸ್ಟ್ ಬರ್ತದೆ ನೋಡಿರಿ. ನಾವು ಒಳ್ಳೆ ಎಣ್ಣೆನೂ ಬಿಡ್ಲತ್ತೀನಿ ನೋಡಿರಿ ಇದ್ರಾಗ. ಈ ಥರ ಟೇಸ್ಟ್ ಸೂಪರಾಗಿರ್ತದೆ ನೋಡಿರಿ. ಮಾಡಿ ನೋಡಿರಿ, ಊಟ ಮಾಡಿ ಟ್ರೈ ಮಾಡಿ ನೋಡಿರಿ, ಹೆಂಗದ ಅಂತ ಹೇಳ್ರಿ. ಮತ್ತು ನಮ್ಮ watch watch our watching video. Thank you, thank you. ಇದು ನೋಡ್ರಿ, ನಾ ಈಗ ರೆಡಿ ಮಾಡಿ ನೋಡಿರಿ ರೊಟ್ಟಿ ಮತ್ತು ಮುದ್ದೆ ಪಲ್ಯ, ಟೊಮಾಟೊ, ಸೌತೆಕಾಯಿ, ಉಳ್ಳಾಗಡ್ಡಿ, ಮೊಸರು, ಅನ್ನ ಇಟ್ಕೊಂಡು ನೋಡಿರಿ. ಈ ಥರ ಇಟ್ಕೊಂಡು ಊಟ ಮಾಡ್ಬೋದು ರೀ. ಚೆನ್ನಾಗಿ ಹತ್ತದ, ಮಾಡಿ ನೋಡಿರಿ ನೀವು. Thank you, thank you.